ಹಾಯ್ ಹಲೋ ನಮಸ್ಕಾರ ಗೆಳೆಯರೆ, ಯೂಟ್ಯೂಬ್ ಮೀಡಿಯಾ ಚಾನಲ್ಗೆ ಸ್ವಾಗತ. ರಾಜ್ಯದ ರೈತರೇ ಎಚ್ಚರವಾಗಿರಿ. ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ ಮತ್ತು ಬೇರೆಯವರಿಗೂ ಈ ಒಂದು ವಿಡಿಯೋ ನೀವು ಶೇರ್ ಮಾಡಲೇಬೇಕು. ಬಹಳ ಮುಖ್ಯವಾದ ಮಾಹಿತಿ ಇದೆ ಗೆಳೆಯರೆ. ಈಗ ತಾನೇ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಬಂದಿದೆ. KARNATAKAದ ರೈತರಿಗೆ ಈ ಒಂದು ಮಾಹಿತಿ ತಿಳಿಬೇಕು ಅಂತ ಹೇಳಿ ವಿಡಿಯೋನ ಮಾಡಿದ್ದೇನೆ. ಸ್ವಲ್ಪನೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ ಗುಡ್ ನ್ಯೂಸ್ ಇಂದ ಸ್ಟಾರ್ಟ್ ಮಾಡೋಣ. ಗುಡ್ ನ್ಯೂಸ್ ಏನೆಂದರೆ ಗೆಳೆಯರೆ, ವೃದ್ಧಾಪ್ಯ ವೇತನ ಅಥವಾ ವಿಧವಾ ವೇತನ ಸೇರಿದಂತೆ ಹಲವಾರು ಸಾಮಾಜಿಕ ಭದ್ರತಾ ಯೋಜನೆ ಫಲಾನುಭವಿಗಳಿಗೆ ಸರ್ಕಾರದಿಂದ ಸಿಹಿ ಸುದ್ದಿ ನೀಡಲಾಗಿದೆ. ಕಂದಾಯ ಸಚಿವರಾದ ಆರ್ ಅಶೋಕ್ ಅವರು ಈ ಕುರಿತಾಗಿ ಮಾಹಿತಿ ನೀಡಿದ್ದು, ಮಾಸಾಶನ ಪಡೆಯುವ ಸಾಮಾಜಿಕ ಭದ್ರತಾ ಯೋಜನೆ ಫಲಾನುಭವಿಗಳ ಖಾತೆಗೆ ಬ್ಯಾಂಕ್ ಖಾತೆಗೆ ನೇರವಾಗಿ ಹಣ ವರ್ಗಾವಣೆ ಮಾಡಿದ್ದಾರೆ ಮತ್ತು ಅಂಚೆ ಕಚೇರಿಯಿಂದ ಹಣ ಪಾವತಿ ವಿಳಂಬವಾಗುತ್ತಿದೆ ಎಂಬ ದೂರುಗಳು ಕೂಡ ಕೇಳಿ ಬರ್ತವೆ. ಹೀಗಾಗಿ ಬ್ಯಾಂಕ್ ಖಾತೆಗೆ ಹಣ ವರ್ಗಾವಣೆ ಮಾಡಲು ಕ್ರಮ ತೆಗೆದುಕೊಳ್ಳಲಾಗಿದೆ ಎಂದು ಹೇಳಿದ್ದಾರೆ ಗೆಳೆಯರೆ. ಮತ್ತು ಡಿಸೆಂಬರ್ನಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಚಾಲನೆ ಕೂಡ ನೀಡಲಾಗುತ್ತದೆ. ಬೆಳೆ ವಿಮೆ ಹಣವನ್ನು ಕೂಡ ರೈತರ ಖಾತೆಗೆ ಶೀಘ್ರವೇ ವರ್ಗಾವಣೆ ಮಾಡಲಾಗುವುದು ಎಂದು ಕಂದಾಯ ಸಚಿವರಾದ ಆರ್ ಅಶೋಕ್ ಅವರು ಹೇಳಿದ್ದಾರೆ ಗೆಳೆಯರೆ. ನೀವು ಕೂಡ ಏನಾದರೂ ಫಸಲ್ ಬಿಮಾ ಯೋಜನೆ ಫಲಾನುಭವಿಗಳಾಗಿದ್ದರೆ ಬೆಳೆ ವಿಮೆ ಹಣವನ್ನು ನಿಮ್ಮ ಖಾತೆಗೆ ಕಳುಹಿಸಲಾಗುವುದು ಎಂದು ಹೇಳಿದ್ದಾರೆ ಗೆಳೆಯರೆ. ಇನ್ನು ಬಿಗ್ ಶಾಕಿಂಗ್ ನ್ಯೂಸ್ ಬರ್ತಾ ಇದೆ ಗೆಳೆಯರೆ. ರಾಜ್ಯದ ರೈತರೇ ನೀವು ಎಚ್ಚರವಾಗಿರಬೇಕು. ಸಬ್ಸಿಡಿ ಸಾಲಕ್ಕೆ ಪಹಣಿ ಇಸ್ಕೊಂಡು ನಿಮಗೆ ಮೋಸ ಮಾಡ್ತಾರೆ. ಹೇಗೆ ಅಂತೀರಾ? ಕೇಳಿ ಗೆಳೆಯರೆ, ಪೂರ್ತಿಯಾಗಿ ನೋಡಿ ಮತ್ತು ಈ ಒಂದು ವಿಡಿಯೋನ ನೀವು ಪ್ರತಿಯೊಬ್ಬರಿಗೆ ಶೇರ್ ಮಾಡಿ. ರಾಜ್ಯ ರೈತರ ಅಮಾಯಕತೆಯನ್ನ ಬಳಸಿಕೊಂಡು ಕೆಲವರು ಹಣ ವಸೂಲಿ ದಂಧೆ ಶುರು ಹಚ್ಚಿಕೊಂಡಿದ್ದಾರೆ. ಹೌದು ಗೆಳೆಯರಿ, ಇದರಂತೆಯೇ ದಾವಣಗೆರೆಯಲ್ಲಿ ಸಿಜಿಆರ್ ಹೆಸರಿನ ಒಂದು ಕಂಪನಿ ಸಬ್ಸಿಡಿ ಸಾಲ ಕೊಡಿಸುವುದಾಗಿ ರೈತರಿಂದ ಪಹಣಿ ಪಡೆದಿದೆ, ರೈತರನ್ನು ಯಾಮಾರಿಸಿದೆ ಗೆಳೆಯರೆ. ಈ ಕಂಪನಿ ಮೊದಲಿಗೆ ರೈತರಿಗೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ನೀಡಿದೆ. ನಂತರ ರೈತರಿಗೆ ಗೊತ್ತಿಲ್ಲದ ಹಾಗೆ ಅವರ ಹೆಸರಿನಲ್ಲಿ ಪಹಣಿಯನ್ನ ಇಟ್ಟುಕೊಂಡು ನಲವತ್ತು ಲಕ್ಷ ಬೇರೆ ಕಡೆಯಿಂದ ಸಾಲ ಪಡೆದಿದೆ. ಪಾಪ ಈ ವಿಚಾರ ರೈತರಿಗೆ ಗೊತ್ತಾಗಿದ್ದು ಮಾತ್ರ ಬ್ಯಾಂಕಿನಿಂದ ಮನೆಗೆ ನೋಟಿಸ್ ಬಂದಾಗಲೇ. ಹಾಗಾಗಿ ಗೆಳೆಯರೆ, ನಿಮ್ಮ ಪಹಣಿ ಪತ್ರವನ್ನು ನೀವು ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ನೀಡಬಾರದು. ಕೇವಲ ಬ್ಯಾಂಕುಗಳಲ್ಲಿ ನೀವು ಸಾಲ ಪಡೆಯುವಾಗ ನೀವು ಅದನ್ನು ನೀಡಬೇಕಾಗುತ್ತದೆ, ಬೇರೆ ಯಾರಿಗೂ ಕೂಡ ಕೊಡಬಾರದು. ಆದ್ದರಿಂದ ರೈತರು ಸಾಲ ತೆಗೆದುಕೊಳ್ಳುವಾಗ ಬಹಳ ಎಚ್ಚರ ವಹಿಸಬೇಕು. ಇಲ್ಲದಿದ್ದರೆ ಈ ರೀತಿ ಸಂಕಷ್ಟಕ್ಕೆ ಸಿಲುಕುವುದು ಗ್ಯಾರಂಟಿ ಗೆಳೆಯರೆ. ಮತ್ತು ಅಷ್ಟೇ ಅಲ್ಲ ಗೆಳೆಯರೆ, ಈ ಒಂದು ಕಂಪನಿ ರೈತರಿಗಷ್ಟೇ ಮೋಸ ಮಾಡಿಲ್ಲ, ಸಾಲ ಕೊಟ್ಟ ಕಂಪನಿಗೂ ಕೂಡ ಮೋಸ ಮಾಡಿದೆ. ಹೌದು, ರೈತರದ್ದು ಲಕ್ಷ ಲಕ್ಷ ಮೌಲ್ಯದ ಅಡಕೆ ಬೆಳೆ ಇದೆ ಎಂದು ದಾಖಲೆ ಸೃಷ್ಟಿ ಮಾಡಿ ಎರಡು ಗೋದಾಮುಗಳನ್ನು ಬಾಡಿಗೆಗೆ ಪಡೆದು ಅದನ್ನು ಅಡಿಕೆ ಗೋದಾಮು ಎಂದು ನಂಬಿಸಿ ಖಾಲಿ ಡ್ರಮ್ ತೋರಿಸಿ ಹದಿನೆಂಟು ಕೋಟಿ ರೂಪಾಯಿವರೆಗೂ ಸಾಲ ಮಾಡಿದೆ. ಸದ್ಯ ಮೋಸ ಹೋದ ರೈತರು ದಾವಣಗೆರೆ ಠಾಣೆಯಲ್ಲಿ ಪೊಲೀಸ್ ಠಾಣೆಯಲ್ಲಿ ದಾಖಲೆ ನೀಡಿದ್ದು, ತನಿಖೆಗೆ ಕೈಗೆತ್ತಿಕೊಂಡ ಪೊಲೀಸರು ಈ ಒಂದು ಕಂಪನಿ ಮಾಲೀಕರನ್ನು ಕೂಡ ಈಗ ಹುಡುಕುತ್ತಿದ್ದಾರೆ ಗೆಳೆಯರೆ. ಇದೊಂದು ಬಿಗ್ ಶಾಕಿಂಗ್ ನ್ಯೂಸ್ ಇದೆ. ಆದ್ದರಿಂದ ನೀವು ಪಹಣಿ ಪತ್ರವನ್ನ ಸಂಭಾಳಿಸಿಕೊಳ್ಬೇಕು. ಇದರ ಜೊತೆಗೇನೆ ಈ ಒಂದು ವಿಡಿಯೋ ನೀವು ಪ್ರತಿಯೊಬ್ಬರಿಗೆ ಶೇರ್ ಮಾಡಬೇಕು. ಹಲವಾರು ರೈತರಿಗೆ ಈ ಒಂದು ಮಾಹಿತಿಯನ್ನು ನೀವು ತಲುಪಿಸಬೇಕು. ವಾಟ್ಸಪ್ನಲ್ಲಿ ಈಗಲೇ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ. ಪಕ್ಕದಲ್ಲಿ ಕಾಣಿಸುವ ಬೆಲ್ ನೋಟಿಫಿಕೇಶನ್ ಆನ್ ಮಾಡಿ ಮತ್ತು ಪ್ರತಿಯೊಬ್ಬರಿಗೆ ಈ ಒಂದು ವಿಡಿಯೋನ ನೀವು ಮರೆಯದೆ ಶೇರ್ ಮಾಡಿ. ಇದೇ ರೀತಿ ಮತ್ತೊಂದು ವಿಡಿಯೋಂದಿಗೆ ನಿಮ್ಮನ್ನ ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ bye. Thank you for watching.